ಹರೇ ಶ್ರೀನಿವಾಸ. ಎಲ್ಲ ಆಧ್ಯಾತ್ಮ ಬಂಧುಗಳಿಗೆ ನನ್ನ ನಮಸ್ಕಾರ. ನಾಳೆ ಅಕ್ಷಯ ತೃತೀಯ. ಅಕ್ಷಯ ತೃತೀಯ ದಿನ ನಾವು ಮಾಡತಕ್ಕಂಥ ಯಾವುದೇ ದಾನ ಆಗಲಿ, ಜಪ, ಹೋಮ, ಪುಣ್ಯಕರ್ಮಗಳೇ ಆಗಲಿ ಅಕ್ಷಯ ಫಲಗಳನ್ನು ನೀಡುವುದರಿಂದ ಇದಕ್ಕೆ ಅಕ್ಷಯ ತೃತೀಯ ಅಂತ ಹೇಳಿ ಬಿರುದು ಬಂದಿದೆ. ಉಪವಾಸವಿದ್ದು ವ್ರತಾಚರಣೆ ಮಾಡಿದ್ರೆ ವಿಶೇಷ ಫಲ ಸಿಗುತ್ತೆ. ಆದರೆ ಏಕಾದಶಿಯನ್ನು ಯಾರು ಶ್ರದ್ಧೆಯಿಂದ ಮಾಡ್ತಾರೋ ಅಂಥವರು ಕೃಷ್ಣಾಷ್ಟಮಿಯನ್ನು ಹೊರತುಪಡಿಸಿ ಬೇರೆ ವ್ರತಗಳಲ್ಲಿ ಉಪವಾಸ ಇರ್ತಕ್ಕಂಥ ಅಗತ್ಯ ಇಲ್ಲ. ಅಂದರೆ ಯಾವುದೇ ಅನರ್ಥಗಳು ಆಗುವುದಿಲ್ಲ ಅಂತ ಹೇಳಿ ಅರ್ಥ. ಇನ್ನು ಅಕ್ಷಯ ತೃತೀಯ ನಾವು ಮಾಡಬೇಕಾಗಿರ್ತಕ್ಕಂಥ ಪೂಜೆಗಳು ಯಾವುದು ನೋಡೋಣ. ಈ ಅಕ್ಷಯ ತೃತೀಯದಂದು ಮೊದಲು ನಾವು ಸೂರ್ಯೋದಯಕ್ಕೆ ಎರಡು ಗಂಟೆ ಮುಂಚೆ ಎದ್ದೇಳಬೇಕು. ನಾಲ್ಕೂವರೆ ನಾಲ್ಕು ಗಂಟೆ ನಾಲ್ಕೂವರೆಗೆ ಎದ್ದೇಳಬೇಕು. ಆನಂತರ ಲಕ್ಷ್ಮೀನಾರಾಯಣರನ್ನು ಸ್ತುತಿಸಿ ಮೂರು ಲೋಕಸ್ವಾಮಿ ಸರ್ವಜ್ಞ ಸುಖಪೂರ್ಣ ಪ್ರೇರಕ ಸಾಕ್ಷಿ ಕಾರಣ ಕಾರ್ಯ ದೂಷಾತಿ ದೂರ ಸದ್ಗುಣ ಸಾಂದ್ರ ಸಜ್ಜನಾಂಬುಧಿ ಚಂದ್ರ ಜಗದಿ ನೀನಿರೆ ಎಮ್ಮ ಮನೋರಥ ಸಲ್ಲಿಸುವುದೇನ ಅಸಾಧ್ಯವೋ ನಿನಗೆ, ಕ್ರೂರ ಮಾನವರ ಸಂಹಾರ ಮಾಡಿದ ಗುರು ಮಾರುತನಿಂದ ಅತಿಶೀಘ್ರವಾಗಿ ನೀ ರಕ್ಷಿಸೆಂದು ಪ್ರಾರ್ಥಿಸುವೆ. ಭಕ್ತಗೆ ಭೂರಿಸಾರ ಭಾಗ್ಯವನಿತ್ತು ಕೃಪೆ ಮಾಡು ಅನುದಿನ. ಶೂರ ಜಗನ್ನಾಥ ವಿಠಲ ನೀನಲ್ಲದಿನ್ಯಾರು ಭಕ್ತರ ಕಾವ ಕರುಣಿಗಳು ಜಗದಿ ಅಂತ ಹೇಳಿ ಈ ರೀತಿ ಶ್ಲೋಕವನ್ನು ಹೇಳಿ ಲಕ್ಷ್ಮೀನಾರಾಯಣರ ಪಾದಕ್ಕೆ ನಮಸ್ಕರಿಸಿ ಭಾರತೀ ರಮಣ ಮುಖ್ಯ ಪ್ರಾಣದೇವರ ಪಾದವನ್ನು ಸ್ಮರಿ ನಮಿಸಿ ಅಕ್ಷಯ ತೃತೀಯ ದಿವಸ ಹರಿಪ್ರೀತಿಕರವಾಗುವಂತಹ ಸಾಧನೆಯನ್ನು ಮಾಡಿಸು ಅಂತ ಹೇಳಿ ಪ್ರಾರ್ಥನೆ ಮಾಡಬೇಕು. ಆನಂತರ ಪರಶುರಾಮ ದೇವರನ್ನು ಸ್ಮರಣೆ ಮಾಡಬೇಕು. ಆನಂತರ ಸೂರ್ಯನಾರಾಯಣರನ್ನು ಸ್ಮರಣೆ ಮಾಡಬೇಕು. ಆನಂತರ ವಿಜಯಧ್ವಜ ತೀರ್ಥರನ್ನು ಸ್ಮರಿಸಬೇಕು. ನಂತರ ಪ್ರಾತಃ ಕರ್ಮಗಳನ್ನೆಲ್ಲ ನಿತ್ಯವಿಧಿಗಳನ್ನು ಮುಗಿಸಿಕೊಂಡು ಅಭ್ಯಂಗ ಸ್ನಾನವನ್ನು ಮಾಡಬಹುದು, ಕಂಠ ಸ್ನಾನವನ್ನು ಕೂಡ ಮಾಡಬಹುದು. ಎರಡೂ ಕೂಡ ಶಾಸ್ತ್ರದಲ್ಲಿ ಹೇಳಿದ್ದಾರೆ. ನಂತರ ಅನ್ಹಿಕಗಳನ್ನೆಲ್ಲ ಮುಗಿಸ್ಕೊಂಡು ದೇವರ ಮನೆಯಲ್ಲಿ ಅಕ್ಷಯ ಪಾತ್ರೆ ರಂಗವಲ್ಲಿಯನ್ನು ಬರಿಬೇಕು. ಪರಶುರಾಮ ದೇವರ ಚಿತ್ರವನ್ನು ಬರಬೇಕು ಬರಿಬೇಕು. ಆನಂತರ ತುಳಸಿ ವೃಂದಾವನದ ಮುಂದೆ ಕೂಡ ಅಕ್ಷಯ ಪಾತ್ರೆಯ ರಂಗೋಲಿಯನ್ನು ಬರೆಸಿ ಶ್ರೀಂ ಹ್ರೀಂ ಘೃಣಿ ಸೂರ್ಯ ಆದಿತ್ಯಾಯ ನಮಃ ಶ್ರೀಂ ಅಂತ ಹೇಳಿ ಬರಿಬೇಕು. ಸೂರ್ಯನಾರಾಯಣರ ಪೂಜೆ ಇಲ್ಲಿ ವಿಶೇಷವಾಗಿ ನಮಗೆ ಅನುಗ್ರಹವನ್ನು ಕೊಡುತ್ತೆ. ಈ ದಿನ ವಿಶೇಷವಾಗಿ ನಾವು ಸೂರ್ಯನ ಪೂಜೆಯನ್ನೇ ಮಾಡಬೇಕು, ಸೂರ್ಯನಾರಾಯಣನ ಪೂಜೆ. ಸೂರ್ಯನ ಸೂರ್ಯೋದಯವಾಗುವ ಮುಂಚೆ ಸ್ನಾನವನ್ನು ಮಾಡಿರಬೇಕು. ಆನಂತರ ಒಲೆಯ ಮುಂದೆ ಶ್ರೀ ಹರಿಣೀಪತಿ ಶ್ರೀ ಪರಶುರಾಮಾಯ ನಮಃ ಅಂತ ಹೇಳಿ ಬರಿಬೇಕು. ಜಪ ಪೂಜೆ ಎಲ್ಲ ಮುಗಿದ ನಂತರ ಮೊದಲು ಲಕ್ಷ್ಮೀ ಪೂಜೆ, ನಂತರ ಸರಸ್ವತಿ ಪೂಜೆ, ತುಳಸಿ ಪೂಜೆ ಮತ್ತು ಗೌರಿ ಪೂಜೆ ಮಾಡಿ ನಂತರ ಗಂಗೆಗೆ ಕಾಮಧೇನುವಿಗೆ ಪೂಜೆಯನ್ನು ಮಾಡಿ ಯಥಾಶಕ್ತಿ ನಮಸ್ಕಾರವನ್ನು ಮಾಡಬೇಕು. ಅಕ್ಷಯ ತೃತೀಯದ ದಿವಸ ಧರ್ಮ ಪರಂಪರೆಯನ್ನು ನಮಗೆ ನೀಡಿದಂತಹ ಶ್ರೀಕೃಷ್ಣ ಪರಮಾತ್ಮನನ್ನು ವಿಶೇಷವಾಗಿ ನಮಸ್ಕಾರವನ್ನು ಮಾಡಬೇಕು ಮತ್ತು ಶ್ರೀ ಹರಿಣೀಪತಿ ಪರಶುರಾಮ ದೇವರನ್ನು ಯಥಾಶಕ್ತಿ ನಮಿಸಬೇಕು. ಹೀಗೆ ಭಗವಂತನ ಎಲ್ಲ ರೂಪಗಳನ್ನು ಸ್ಮರಿಸುತ್ತಾ ನಮಸ್ಕಾರವನ್ನು ಮಾಡಿ ತಾರತಮ್ಯ ಕ್ರಮದಲ್ಲಿ ಸಕಲ ದೇವತೆಗಳಿಗೂ ನಮಸ್ಕಾರವನ್ನು ಮಾಡಿ ಗುರುಗಳಿಗೂ ಕೂಡ ನಮಸ್ಕಾರವನ್ನು ಮಾಡಬೇಕು. ಮತ್ತು ಮನೆಯಲ್ಲಿರ್ತಕ್ಕಂಥ ಹಿರಿಯರಿಗೆ ಯಜಮಾನರಿಗೆ ನಮಸ್ಕಾರವನ್ನು ಮಾಡಬೇಕು. ಆನಂತರ ಅಡುಗೆಯನ್ನು ಮಾಡಿ ಭಗವಂತನಿಗೆ ನೈವೇದ್ಯವನ್ನು ಕೊಡಬೇಕು. ಈ ದಿನ ಅಡಿಗೆ ವಿಶೇಷ ಅಂದರೆ ಅತಿರಸ. ಅತಿರಸ ಮಾಡ್ತಕ್ಕಂಥ ಸಂಪ್ರದಾಯ ಇದೆ. ಪಾನಕ, ಕೋಸಂಬರಿ, ಚಿತ್ರಾನ್ನ, ಪಾಯಸ ಇವುಗಳನ್ನು ಅವಶ್ಯವಾಗಿ ಮಾಡಲೇಬೇಕು. ಪೂಜೆ ಸಂದರ್ಭದಲ್ಲಿ ಎಡಭಾಗದಲ್ಲಿ ಮಂಡಲವನ್ನು ಮಾಡಿ ರಂಗೋಲಿ ಹಾಕಿ ಶಾಸ್ತ್ರೋ ಶಾಸ್ತ್ರೋಕ್ತ ಕ್ರಮದಂಥ ನೈವೇದ್ಯ ಪದಾರ್ಥಗಳನ್ನು ತಂದು ದೇವರ ಮುಂದೆ ಇಡಬೇಕು. ಮುಖ್ಯವಾಗಿ ನೈವೇದ್ಯದ ಸಮಯದಲ್ಲಿ ಹರಣಿಪತಿ ಪರಶುರಾಮ ದೇವರನ್ನು ನೆನೆಸಬೇಕು. ಅಕ್ಷಯ ತೃತೀಯ ದಿವಸ ವಿಶೇಷವಾಗಿ ಅಗ್ನಿಯಲ್ಲಿ ಪರಶುರಾಮ ದೇವರ ಸನ್ನಿಧಾನ ಇರೋದ್ರಿಂದ ದೇವರು ವಿಶೇಷವಾಗಿ ಸಂಪ್ರೀತನಾಗ್ತಾನೆ ಈ ರೀತಿ ಮಾಡೋದ್ರಿಂದ. ಇನ್ನು ಅಕ್ಷಯ ತೃತೀಯ ದಿನ ನಾವು ಗೌರಿಯನ್ನು ಪೂಜೆ ಮಾಡಬೇಕು. ಉಯ್ಯಾಲೆ ಗೌರಿಯನ್ನು ಇಟ್ಟಿರ್ತೀವಿ. ಗೆಜ್ಜೆ ವಸ್ತ್ರಾದಿಗಳಿಂದ ಷೋಡಶೋಪಚಾರ ಪೂಜೆಯನ್ನೆಲ್ಲ ಮುಗಿಸಿ ಆಕೆಗೂ ಕೂಡ ಪಾನಕ ಕೋಸಂಬರಿ ನೈವೇದ್ಯವನ್ನು ಮಾಡಿ ತಂಬಿಟ್ಟಿನ ಆರತಿಯನ್ನು ಮಾಡಿ ನಾವು ಚೈತ್ರ ಮಾಸದ ತದಿಗೆ ಹೇಗೆ ಪೂಜೆ ಮಾಡಿದ್ವೋ ಅದೇ ರೀತಿಯಾಗಿ ಎಲ್ಲ ಪೂಜೆಗಳನ್ನು ಗೌರಿದೇವಿಗೆ ಮಾಡಿ ಪಾರ್ವತಿ ಕಲ್ಯಾಣವನ್ನು ವಿಶೇಷವಾಗಿ ನಾವು ಸ್ಮರಣೆ ಮಾಡಬೇಕು. ಆನಂತರ ನಾವು ಈ ಈ ದಿನ ನಾವು ಅಕ್ಷಯ ಪಾತ್ರೆಗೆ ರಂಗೋಲಿಯನ್ನು ಹಾಕುವಾಗ ಸೂರ್ಯನಾರಾಯಣರ ಶಂಖಚಕ್ರ ಗದಾ ಪದ್ಮವನ್ನು ಹಾಕಬೇಕು. ಮೊದಲು ಕಮಲವನ್ನು ಹಾಕಬೇಕು, ನಂತರ ಗದೆ, ಆನಂತರ ಕೆಳಗಡೆ ಚಕ್ರ ಮತ್ತು ಶಂಖಗಳನ್ನು ಹಾಕಬೇಕು. ಇದು ಸೂರ್ಯನಾರಾಯಣರ ಸ್ಮರಣೆ. ಮತ್ತು ನಾವು ಮಾಧವರೂಪಿ ಪರಮಾತ್ಮನ ಶಂಖಚಕ್ರವನ್ನು ಪ್ರತ್ಯೇಕವಾಗಿ ಹಾಕ್ಕೊಳ್ಬೇಕು, ಅದು ತೋರಿಸ್ತೀನಿ. ಇಂದು ನಾವು ಚೈತ್ರ ಮಾಸದಲ್ಲಿ ಇಟ್ಟಂತಹ ಗೌರಿಯನ್ನು ವಿಸರ್ಜನೆ ಮಾಡಬೇಕು. ಆದರೆ ಇವತ್ತು ವಿಸರ್ಜನೆ ಮಾಡೋ ಹಾಗಿಲ್ದಿರೋದ್ರಿಂದ ನಾಳೆ ಅಥವಾ ನಾಳದ್ದು ವಿಸರ್ಜನೆಯನ್ನು ಮಾಡಬಹುದು. ಷೋಡಶೋಪಚಾರ ಪೂಜೆಯನ್ನು ಮಾಡಿ ನೈವೇದ್ಯವನ್ನು ಮಾಡಿ ಆರತಿಯನ್ನು ಮಾಡಿ ಕೊಂತಿಗಳನ್ನು ನಾವು ನೀರಿನಲ್ಲಿ ಹಾಕಬೇಕು. ನೀರಿನಲ್ಲಿ ಹಾಕಿದ್ರೆ ವಿಸರ್ಜನೆ ಮಾಡಿದ ಹಾಗೆ ಆಗತ್ತೆ. ಇನ್ನು ಈ ಅಕ್ಷಯ ತೃತೀಯ ದಿವಸ ನಾವು ಪ್ರತಿಯೊಬ್ಬರು ಸೂರ್ಯನಾರಾಯಣನನ್ನು ಧ್ಯಾನ ಮಾಡಬೇಕು ಮತ್ತು ಅರ್ಘ್ಯವನ್ನು ಕೊಡಬೇಕು. ಈ ದಿನ ಅಕ್ಷಯ ತೃತೀಯ ದಿವಸ ಪುಣ್ಯ ಕಾರ್ಯಗಳನ್ನು ನೀನೇ ನನ್ನಲ್ಲಿ ನಿಂತು ಮಾಡಿಸು ಅಂತ ಹೇಳಿ ಪ್ರಾರ್ಥನೆಯನ್ನು ಕೂಡ ಮಾಡಬೇಕು. ಈ ವರ್ಷದಲ್ಲಿ ಯಾವುದಾದ್ರೂ ನಾವು ಒಂದು ಉನ್ನತ ಕಾರ್ಯವನ್ನು ಮಾಡಬೇಕು ಅಂತ ಸಂಕಲ್ಪ ಮಾಡಿಕೊಂಡಿದ್ರೆ ಅಥವಾ ಇಚ್ಛೆ ಇದ್ದರೆ ಅದು ಪೂರ್ಣವಾಗುವಂತೆ ಮತ್ತು ನಿರ್ವಿಘ್ನವಾಗಿ ಸಾಂಗೋಪಾಂಗವಾಗಿ ನಡೆಯುವಂತೆ ನಾವು ಸೂರ್ಯನಾರಾಯಣರಲ್ಲಿ ಪ್ರಾರ್ಥನೆಯನ್ನು ಮಾಡಬೇಕು. ಹೀಗೆ ಮಾಡಿದಾಗ ಉದ್ದೇಶಿತ ಕಾರ್ಯಗಳು ನೆರವೇರುವುದರಲ್ಲಿ ಯಾವುದೇ ಸಂಶಯವೂ ಇರೋದಿಲ್ಲ. ಈ ರೀತಿ ಈ ದಿನ ಅಕ್ಷಯ ಪಾತ್ರೆಯನ್ನು ಧೌಮ್ಯ ಋಷಿಗಳು ಸೂರ್ಯನಿಂದ ಧರ್ಮರಾಜನಿಗೆ ಕೊಡಿಸಿದ ಅಂತ ಹೇಳಿ ಪ್ರತೀತಿ ಇದೆ. ಅದರ ಹಾಡನ್ನು ನಾನು ಹಿಂದಿನ ವಿಡಿಯೋದಲ್ಲಿ ಹಾಕಿದ್ದೀನಿ, ಹಿಂದಿನ ವರ್ಷದ ವಿಡಿಯೋದಲ್ಲಿ ಆ ಹಾಡನ್ನು ಅವಶ್ಯವಾಗಿ ಹೇಳ್ಕೊಳ್ಬೇಕು. ಇನ್ನು ಈ ದಿನ ಅಭ್ಯಂಜನ ಸ್ನಾನ ಮಾಡ್ತಕ್ಕಂಥವ್ರು ಬ್ರಾಹ್ಮಿ ತೈಲವನ್ನು ಹಚ್ಕೊಂಡು ಅಭ್ಯಂಜನವನ್ನು ಅವಶ್ಯ ಮಾಡಬಹುದು. ಆದರೆ ಏನೇ ಮಾಡಿದ್ರೂ ಸೂರ್ಯೋದಯಕ್ಕೆ ಮುಂಚೆನೇ ಮಾಡಬೇಕು. ಅಕ್ಷಯ ತೃತೀಯ ದಿನ ಸೂರ್ಯೋದಯಕ್ಕೆ ಮುಂಚೆ ಸ್ನಾನವನ್ನು ಮಾಡಲಿಲ್ಲ ಅಂದರೆ ನಾವು ಮಾಡಿರ್ತಕ್ಕಂಥ ಯಾವುದೇ ವ್ರತ ನಮಗೆ ಅದು ಫಲವನ್ನು ಕೊಡುವುದಿಲ್ಲ. ಆನಂತರ ನಾರಾಯಣ ಅಷ್ಟಾಕ್ಷರ ಮಂತ್ರಗಳನ್ನು ಜಪ ಮಾಡಿ ಎಲ್ಲ ಭಗವನ್ ಮೂರ್ತಿಗಳಿಗೆ ಗಂಧವನ್ನು ಅಲಂಕಾರ ಮಾಡಬೇಕು. ಇದರಿಂದ ಅಕ್ಷಯವಾದ ಫಲ ಉಂಟಾಗತ್ತೆ ಮತ್ತು ಹೃತ್ಕಮಲದಲ್ಲಿ ಭಗವಂತ ಪ್ರಸನ್ನನಾಗಿ ದರ್ಶನವನ್ನು ಕೊಡ್ತಾನೆ. ಮತ್ತು ಶ್ರೀಕರ ನಾರಾಯಣ ಮಂತ್ರದ ಉಪದೇಶ ಇದ್ದರೆ ಅಕ್ಷಯ ತೃತೀಯದಂದು ಸಾವಿರ ಮಂತ್ರವನ್ನು ಜಪವನ್ನು ಮಾಡಬಹುದು. ಇಲ್ಲಾಂದರೆ ಶ್ರೀಕರ ನಾರಾಯಣನ ಮೂರ್ತಿಯನ್ನು ಇಟ್ಟು ಪೂಜೆಯನ್ನು ಮಾಡಬಹುದು. ಈ ದಿನ ವಿಶೇಷವಾಗಿ ದುರ್ಗಾ ಪೂಜೆಯನ್ನು ನಿರೂಪಣೆ ಮಾಡಿದ್ದಾರೆ. ಭಗವಂತನ ಪೂಜೆಯ ನಂತರ ಬ್ರಹ್ಮಚಾರಿಣಿ ಸ್ವರೂಪಳಾದಂತಹ ದುರ್ಗೆಯನ್ನು ವಿಶೇಷವಾಗಿ ಪೂಜೆ ಮಾಡಬೇಕು. ದುರ್ಗಾ ಮಂಡಲ ಅಥವಾ ದುರ್ಗಾ ಸಪ್ತಶತಿ ರಂಗೋಲಿಯನ್ನು ಹಾಕ್ಕೊಂಡು ಪೂಜೆಯನ್ನು ಮಾಡಬೇಕು. ಅವಳ ಅಂತರ್ಯಾಮಿಯಾಗಿರ್ತಕ್ಕಂಥ ಲಕ್ಷ್ಮೀ ನರಸಿಂಹ ದೇವರ ಅನುಗ್ರಹವನ್ನು ನಾವು ಈ ರೀತಿ ಪಡ್ಕೊಳ್ತೀವಿ. ಆನಂತರ ಈ ದಿನ ಅಕ್ಷಯ ತೃತೀಯ ದಿನ ನಾವು ಇವತ್ತು ನಾವೆಲ್ಲ ಅರಿಶಿನ ಕುಂಕುಮದ ಬಟ್ಲು ತಟ್ಟೆಯನ್ನು ತೊಳೆದಿಟ್ಕೊಂಡು ಅರಿಶಿನ ಕುಂಕುಮವನ್ನು ತುಂಬಿಸಿಟ್ಕೊಳ್ಬೇಕು. ಬೆಳಗ್ಗೆ ಸೂರ್ಯೋದಯಕ್ಕೆ ಅದು ಬಟ್ಲು ತುಂಬ ಅರಿಶಿನ ಕುಂಕುಮವನ್ನು ಲಕ್ಷ್ಮೀನಾರಾಯಣರ ಸ್ಮರಣೆ ಮಾಡ್ತಾ ತುಂಬಿಸಿ ಇಟ್ಕೊಳ್ಬೇಕು. ಇದು ಅಕ್ಷಯ ಫಲವನ್ನು ನಮಗೆ ಕೊಡುತ್ತೆ. ಮತ್ತು ಹಣ್ಣು ಹೂವೆಲ್ಲ ಬ ಆ ದೇವರ ಮುಂದೆ ಇಟ್ಟಿರಬೇಕು. ಎಲ್ಲವೂ ಅಕ್ಷಯವಾಗಲಿ ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡಬೇಕು. ನೈವೇದ್ಯಕ್ಕೂ ಕೂಡ ಮಾವಿನ ಹಣ್ಣಿನ ರಸಾಯನ ಅಥವಾ ಪಾನಕ, ಕರ್ಬೂಜ ಹಣ್ಣಿನ ರಸಾಯನ ಅಥವಾ ಪಾನಕ, ಚಿತ್ರಾನ್ನ ಇವೆಲ್ಲವನ್ನು ನೈವೇದ್ಯ ಮಾಡಬೇಕು. ಪರಶುರಾಮ ದೇವರ ಚಿತ್ರವನ್ನು ಬರ್ಕೊಳ್ಬೇಕು ಮತ್ತು ಸಾಯಂಕಾಲ ಪರಶುರಾಮ ದೇವರಿಗೆ ಅರ್ಘ್ಯವನ್ನು ಕೊಡಬೇಕು. ತೊಟ್ಟಿಲಲ್ಲಿ ಭಗವನ್ ಮೂರ್ತಿಯನ್ನು ಇಟ್ಟು ನಾವು ಈ ದಿನ ಪರಶುರಾಮ ದೇವರು ಅಂತ ಅನುಸಂಧಾನ ಮಾಡಿ ತೂಗಬೇಕು. ಮತ್ತು ಲಕ್ಷ್ಮೀ ಕುಬೇರ ಈ ರಂಗೋಲಿಯನ್ನು ಹಾಕ್ಕೊಳ್ಬೇಕು. ರುದ್ರ ಅಂದ ಒಂದು ರಂಗೋಲಿಯನ್ನು ಕೊಟ್ಟಿದ್ದೀನಲ್ವ, ಲಕ್ಷ್ಮೀ ರುದ್ರ ಮತ್ತು ಕುಬೇರ ಅಂತ ಹೇಳಿ ಈ ರಂಗೋಲಿಯನ್ನು ಹಾಕಿ ಪೂಜೆಯನ್ನು ಮಾಡಿ ಕುಬೇರ ಮಂತ್ರವನ್ನು ಹೇಳಬೇಕು.